ಕೇವಲ ಮುಸ್ಲಿಂ ಯಾರೋ ಒಬ್ಬ ಯೂಟ್ಯೂಬ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ಜಮೀರ್ ಅಹಮದ್ಗೆ ಮತ್ತು ಕೇರಳದ ಅನೇಕ ಮುಸ್ಲಿಂ ನಾಯಕರಿಗೆ ಟ್ಯಾಗ್ ಮಾಡಿದ್ದಕ್ಕೆ ವೇಣುಗೋಪಾಲ್ ಅವರು ಬಂದು ಇಲ್ಲಿ ಆದೇಶ ಮಾಡ್ತಾರೆ ಅಂದ್ರೆ ಯಾವ ರೀತಿ ಗುಲಾಮದ ಸರ್ಕಾರ ಆಗಿದೆ ಇದು ಅಂತ. ಕಾಂಗ್ರೆಸ್ ಅವ್ರನ್ನ ಗುಲಾಮರು ಅಂತ ಯಾಕೆ ಕರೆಯೋದು ಅಂದ್ರೆ, ಕೇರಳದಲ್ಲಿ ಫ್ಲಡ್ಸ್ ಆಗಿತ್ತು. ಆ ಫ್ಲಡ್ಸ್ ಅಲ್ಲಿ ರಾಹುಲ್ ಗಾಂಧಿ ಅವ್ರು ಹೋಗಿರ್ತಾರೆ, ಅಲ್ಲಿ ಕೆಸರಿರುತ್ತೆ, ಶೂಸ್ ಬಿಟ್ಬಿಟ್ಟು ನಡ್ಕೊಂಡು ಹೋಗ್ತಾರೆ. ಆ ಶೂಸ್ ಅನ್ನು ಎತ್ಕೊಂಡು ಹೋಗಿದ್ದ ವ್ಯಕ್ತಿನೇ ವೇಣುಗೋಪಾಲ್. ಆತ ಈಗ AICC general secretary. Venugopal ಅವರನ್ನ ಖುಷಿ ಪಡಿಸಲಿಕ್ಕೆ ಈ ತರದ ಆಕ್ಷನ್ಸ್ ಗಳನ್ನ, ಡಿಸಿಷನ್ಸ್ ಗಳನ್ನ ತಗೊಂಡು ಕರ್ನಾಟಕದ ಮರ್ಯಾದೆ ಮತ್ತು ಕನ್ನಡಿಗರ ಸ್ವಾಭಿಮಾನವನ್ನ ಮಾರ್ಕೊಂಡಿದ್ದಾರೆ ನಮ್ಮ ಮುಖ್ಯಮಂತ್ರಿಗಳು.
ಯಲಹಂಕದ ಕೋಗಿಲೆ ಲೇಔಟ್ನಲ್ಲಿ ಅಕ್ರಮವಾಗಿ ಮನೆಗಳನ್ನು ನಿರ್ಮಿಸಲಾಗಿದೆ ಅನ್ನುವಂತಹ ಉದ್ದೇಶದಿಂದ GBA ಅಧಿಕಾರಿಗಳು ಇದನ್ನು ತೆರವನ್ನು ಮಾಡಿದ್ರು. ಸದ್ಯ ಈ ಒಂದು ವಿಚಾರ ರಾಜಕೀಯ ಸ್ವರೂಪವನ್ನು ಕೂಡ ಪಡ್ಕೊಳ್ತು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ Prashanth Sambargi ಅವರಿದ್ದಾರೆ, ಅವರೇ ನಾವು ಮಾತನಾಡಿಸ್ತಾ ಹೋಗೋಣ. ಸರ್, ಈಗ ಕೋಗಿಲೆ ಲೇಔಟ್ನಲ್ಲಿ ಆದಂತಹ ಒಂದಷ್ಟು ಘಟನೆಗಳು ರಾಜಕೀಯ ತೀರ್ವನ್ನು ಪಡ್ಕೊಂಡಿದೆ. ಅಕ್ರಮವಾಗಿ ಮನೆಗಳನ್ನು ನಿರ್ಮಿಸಲಾಗಿದೆ ಆ ಒಂದು ಲೇಔಟ್ನಲ್ಲಿ ಅಂತ ಹೇಳಿ GBA ಅಧಿಕಾರಿಗಳು ತೆರವು ಮಾಡ್ತಾರೆ. ನೇರವಾಗಿ ಏನು ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ಪಾಲಿದೆ ಅನ್ನುವಂಥದ್ದು ಫಸ್ಟ್ ಆರೋಪವನ್ನು ಮಾಡ್ತಾರೆ. ಅದಾದ ನಂತರದಲ್ಲಿ ಬೇರೆ ಬೇರೆ ರಾಜಕೀಯ ಸ್ವರೂಪವನ್ನು ಪಡ್ಕೊಳ್ಳುತ್ತೆ. ಏನನ್ಸುತ್ತೆ ನಿಮಗೆ? ಏನಾದರೂ ಇದು ಎಲೆಕ್ಷನ್ ಗಿಮ್ಮಿಕ್ ಅಂತ ಹೇಳಿ ಅನಿಸ್ತಾ ಇದೆಯಾ ಅಥವಾ ಏನು ಅನ್ನುವಂಥದ್ದು?
ನೋಡಿ, ಕರ್ನಾಟಕದ ನೂತನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ವೇಣುಗೋಪಾಲ್ ಅವರ ಒಂದು ಕಾರ್ಯಾಚರಣೆ ಇದು. ಯಾಕೆ ವೇಣುಗೋಪಾಲ್ ಅವರು ಕರ್ನಾಟಕದ ಮುಖ್ಯಮಂತ್ರಿ ಅಂತ ಕೇಳ್ಬೋದು ನೀವು. ಹೌದು, ಅವರೇ ಕರ್ನಾಟಕದ ಮುಖ್ಯಮಂತ್ರಿ. ಯಾಕೆಂದ್ರೆ ಅವರು ಆದೇಶ ಕೊಟ್ಟಾದ್ಮೇಲೆ ಇಲ್ಲಿ ನಡೀತಾ ಇರೋದು. ಕರ್ನಾಟಕದ ಮುಖ್ಯಮಂತ್ರಿ ಆದೇಶದ ಮೇರೆಗೆ ಈ ಸಲ ಒತ್ತುವರಿ ಆಗಿರ್ತಕ್ಕಂಥ ಸರ್ಕಾರಿ ಜಾಗದಲ್ಲಿ ಯಾರ್ಯಾರು ಕಟ್ಕೊಂಡಿದ್ದಾರೆ ಅವರಿಗೆ ಸರ್ಕಾರ ಮನೆ ಕಟ್ಕೊಡ್ತೀವಿ ಅಂತಿದೆ. ಸೊ ನಿಮ್ಗೇನಾದ್ರೂ ಸ್ವಂತ ಮನೆ ಬೇಕು ಅಂದರೆ ನೀವು ಸರ್ಕಾರಿ ಜಾಗದಲ್ಲಿ ಕಟ್ಕೊಳ್ಳಿ, ನೀವು ತಲೆ ಮೇಲೆ ಒಂದು ಟೋಪಿ ಹಾಕೊಳ್ಳಿ, ನೀರು ದೋಸೆ ಥರ ಒಂದು ಟೋಪಿ ಬರುತ್ತೆ, ಆ ನೀರು ದೋಸೆ ಥರ ಒಂದು ಟೋಪಿ ಹಾಕೊಂಡು ನೀವು ಸರ್ಕಾರಕ್ಕೆ ಹೇಳಿ. ಯಾರಿಗೆ ಹೇಳಬೇಕು? ಕೇರಳ CMಗೆ ಹೇಳಬೇಕು. ಕೇರಳ CM tweet ಮಾಡ್ತಾರೆ. ಟ್ವೀಟ್ ಮಾಡಿದ ತಕ್ಷಣ ವೇಣುಗೋಪಾಲ್ ಮುಖ್ಯಮಂತ್ರಿಗಳಿದಾರಲ್ಲ, ಅವರು ನಿಮಗೆ ಒಂದು ಮನೆಯನ್ನು ಮುಖ್ಯಮಂತ್ರಿ ಕಡೆಯಿಂದ ಕೊಡಿಸ್ತಾರೆ. ಇದು ನಿಮಗೆ ಮನೆ ಬೇಕು ಅಂದರೆ ಈ ಥರ ಮಾಡಬೇಕು. ನೀವು BDAಗೆ ಅಥವಾ ಕರ್ನಾಟಕ ಹೌಸಿಂಗ್ ಬೋರ್ಡ್ಗೆ ಅದೆಲ್ಲ ನೀವು ಪತ್ರ ಬರೆಯೋ ನೆಸಿಟಿನೇ ಇಲ್ಲ. ಕೇವಲ ಒಂದು ನೀರು ದೋಸೆ ಟೋಪಿಯನ್ನು ನಿಮ್ಮ ತಲೆ ಮೇಲೆ ಹಾಕೊಂಡು ಕೇರಳದ ಪ್ರಧಾನಮಂತ್ರಿಗೆ, ಸಾರಿ ಮುಖ್ಯಮಂತ್ರಿಗೆ ವಿಜಯ್ ಯಾರು ವಿಜಯ್ ಇದಾರಲ್ಲ ಅವ್ರಿಗೆ ಬರೆದ್ರೆ ಅವ್ರು ಇಲ್ಲಿ ಮೂಗು ತೂರಿಸ್ಕೊಂಡು ವೇಣುಗೋಪಾಲ್ಗೆ ಹೇಳ್ತಾರೆ, ವೇಣುಗೋಪಾಲ್ ಮುಖ್ಯಮಂತ್ರಿ ಕೊಡ್ತಾರೆ. ನಾನೊಂದು ನಿಮಗೆ ಇದು ಹಾಸ್ಯಾಸ್ಪದ ಇರ್ಬೋದು, ಸತ್ಯದ ಮಾತನ್ನ ಹೇಳ್ತೇನೆ. ಮುಖ್ಯಮಂತ್ರಿಯವರ ಅಫಿಷಿಯಲ್ ಟ್ವೀಟನ್ನು ನಾನು ನಿಮಗೆ ಓದ್ತೇನೆ. ಏನು ಹೇಳ್ತಾರೆ ಅಂದ್ರೆ, ಅಕ್ರಮವಾಗಿ ಮನೆ ಕಟ್ಟಿಕೊಂಡಿರುವ ಸರ್ಕಾರದಿಂದಲೇ ಮನೆ ಕಟ್ಟಿಕೊಡಿಸುವುದು ಇದೊಂದು ಪ್ರಕರಣಕ್ಕೆ ಮಾತ್ರ ಸೀಮಿತವಾಗಿರುತ್ತದೆ. ಅಕ್ರಮವಾಗಿ ಶೆಡ್ ನಿರ್ಮಿಸಿ ಬಿಟ್ಟು ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಸೂಚನೆ ನೀಡಿದ್ದೇನೆ. ಇನ್ನು ಮುಂದೆ ಇಂತಹ ಅಕ್ರಮ ನಡೆದರೆ ಸಂಬಂಧಪಟ್ಟ ಅಧಿಕಾರಿಗಳನ್ನೇ ಹೊಣೆಗಾರಿಕೆ ಮಾಡುತ್ತೇನೆ. ಇದು ಮುಖ್ಯಮಂತ್ರಿಗಳ ಅಫಿಷಿಯಲ್ ಇದು.
ಎಷ್ಟು ಹಾಸ್ಯಾಸ್ಪದ ಜೋಕ್ ಆಗುತ್ತೆ ಅಂತ ಹೇಳಿದ್ರೆ, ಕೇರಳದಲ್ಲಿ ಮುಂದಿನ ದಿನಕ್ಕೆ ಬರುವ ಎಲೆಕ್ಷನ್ನು ಲೆಫ್ಟ್ ಪಾರ್ಟಿಗಳು ಕರ್ನಾಟಕ ಸರ್ಕಾರ ಕಾಂಗ್ರೆಸ್ ಸರ್ಕಾರವನ್ನ ಹಿಂದೂ ವಿರೋಧಿಯನ್ನ ಧೋರಣೆಯನ್ನು ತೋರಿಸ್ತಾ ಇದೆ ಅಂತ ಹೇಳಿ ಅಲ್ಲಿ ಪ್ರಚಾರ ಮಾಡಿ ವೋಟ್ ಕಿತ್ಕೋಬೇಕು ಅಂತ ಹೊರಟಿದ್ರು. ಅದಕ್ಕೆ ಇವರು ಗೂಬೆಯಾಗಿ ಎಲೆಕ್ಷನ್ಗೋಸ್ಕರ ಯಾರ್ಯಾರು ಅಕ್ರಮವಾಗಿ ಮನೆ ಕಟ್ಕೊಂಡಿದ್ದಾರೆ, BBMP garbage ಅನ್ನ ಹಾಕ್ಲಿಕ್ಕೆ ಮಾಡಿರ್ತಕ್ಕಂಥ ಜಾಗದಲ್ಲಿ, ಕೋಗಿಲದಲ್ಲಿ, ಆ ಜಾಗದಲ್ಲಿ ಒಬ್ಬ ಪುಡಾರಿ, ಒಬ್ಬ ರಾಜಕಾರಣಿಗೆ ಪುಡಾರಿ ಆಗಿರ್ತಕ್ಕಂಥ ವಸೀಮು ಅವನು ಅಲ್ಲೆಲ್ಲ ಏನಾರೋ ಮಾಡಿಕೊಟ್ಟಿದ್ದಾನೆ ಅಂತ ಅದಕ್ಕೆ ವಸೀಮ್ ಲೇಔಟ್ ಅಂತ ಹೆಸರಿಟ್ಬಿಟ್ಟಿದ್ದಾರೆ ಆ ಪುಡಾರಿ ಹೆಸರಲ್ಲೇ. ಆತ ನಿಮಗೆ ಪರ್ಮಿಷನ್ ಕೊಡ್ತೀನಿ, ಏನು ಕೊಡ್ತೀನಿ ಅಂತ ಏನೇನೋ ಆಪಾದನೆ ಇದೆ. ಅದನ್ನು ಪೊಲೀಸರು ಮತ್ತು ಸರ್ಕಾರ ಅದನ್ನು ಸರ್ಚ್ ಮಾಡಬೇಕು. ಇದು ಕೇವಲ ಒಂದು ವೋಟ್ ಬ್ಯಾಂಕ್ ಪೊಲಿಟಿಕ್ಸ್ಗೋಸ್ಕರ ಮಾಡ್ತಾ ಇರೋದು. ಬೆಂಗಳೂರಿನಲ್ಲಿ ಅತ್ಯಂತ ದೊಡ್ಡ ಡೆಮಾಲಿಷನ್ ಡ್ರೈವ್ ನಡೆದಿದ್ದು JP ನಗರನ ಪುಟ್ಟೇನಹಳ್ಳಿ ಕೆರೆಯಲ್ಲಿ. ಆಗ ಯಾವ ಸರ್ಕಾರನೂ ಆಗಲಿಲ್ಲ, ಆವಾಗಲೂ ಕಾಂಗ್ರೆಸ್ ಸರ್ಕಾರನೇ ಇದ್ದಿದ್ದು. ಏನಾಯ್ತು, ಎಲ್ಲಿದ್ದಾನೆ ಹಿಂದೂ, ಎಲ್ಲಿ ಹೋದ, ಮನೆ ಡಿಮಾಲಿಷನ್ ಮಾಡಿದ್ವಿ, ಆ ಸಂಸಾರಗಳು ಎಲ್ಲಿ ಹೋದ್ವು, ಒಂದು ಪ್ರಶ್ನೆ ಕೇಳಲಿಲ್ಲ. ಕೇವಲ ಮುಸ್ಲಿಂ ಯಾರೋ ಒಬ್ಬ ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಜಮೀರ್ ಅಹಮದ್ಗೆ ಮತ್ತು ಕೇರಳದ ಅನೇಕ ಮುಸ್ಲಿಂ ನಾಯಕರಿಗೆ ಟ್ಯಾಗ್ ಮಾಡಿದ್ದಕ್ಕೆ ಕರ್ನಾಟಕದ ಮುಖ್ಯಮಂತ್ರಿ ವೇಣುಗೋಪಾಲ್ ಅವರು ಬಂದು ಇಲ್ಲಿ ಆದೇಶ ಮಾಡ್ತಾರೆ ಅಂದ್ರೆ ಯಾವ ರೀತಿ ಗುಲಾಮಾದ ಸರ್ಕಾರ ಆಗಿದೆ ಇದು ಅಂತ. ಕಾಂಗ್ರೆಸ್ ಅವ್ರನ್ನ ಗುಲಾಮರು ಅಂತ ಯಾಕೆ ಕರೆಯೋದು ಅಂದ್ರೆ, ಅವರು ಗುಲಾಮ್ಗಿರಿಯನ್ನ, ನಾಯಕತ್ವವನ್ನ ಕೇವಲ ಒಂದು ಫ್ಯಾಮಿಲಿಗೆ ಇಟ್ಕೊಂಡಿದ್ದಾರೆ. ವೇಣುಗೋಪಾಲ್ ಯಾರು ಅನ್ಕೊಂಡಿದ್ದೀರಾ? 2018ರಲ್ಲಿ ಕೇರಳದಲ್ಲಿ ಫ್ಲಡ್ಸ್ ಆಗಿತ್ತು. ಆ ಫ್ಲಡ್ಸ್ ಅಲ್ಲಿ ರಾಹುಲ್ ಗಾಂಧಿ ಅವ್ರು ಹೋಗಿರ್ತಾರೆ. ಅಲ್ಲಿ ಕೆಸರಿರುತ್ತೆ, ಶೂಸ್ ಬಿಟ್ಬಿಟ್ಟು ನಡ್ಕೊಂಡು ಹೋಗ್ತಾರೆ. ಆ ಶೂಸ್ ಅನ್ನು ಎತ್ಕೊಂಡು ಹೋಗಿದ್ದ ವ್ಯಕ್ತಿನೇ ವೇಣುಗೋಪಾಲ್. ಆತ ಈಗ AICC general secretary. ಗುಲಾಮ್ಗಿರಿಯ ಪರಮಾವಧಿ, ಗುಲಾಮ್ಗಿರಿಯನ್ನ ತಲೆ ಮೇಲೆ ಇಟ್ಕೊಂಡು ಓಡುವ ಕಾಂಗ್ರೆಸ್ ಪಕ್ಷ ಈಗ ನಮ್ಮನ್ನ ಕನ್ನಡಿಗರನ್ನ ನಿರಾಶ್ರಿತರಾಗಿ ಮಾಡ್ತಾ ಇದೆ. ಏನೇ ತೊಂದರೆ ಆಗಲಿ, ನೀವು ಮಲಯಾಳಿ ಆಗಿದ್ರೆ ಇಲ್ಲಿ ಆರಾಮಾಗಿ ಬದುಕ್ಬೋದು, ಅಥವಾ ಮುಸಲ್ಮಾನ್ ಆಗಿದ್ರೆ ಆರಾಮಾಗಿ ಬದುಕ್ಬೋದು. ಯಾರು ತುಂಬಾ ತೊಂದರೆಲಿರೋದು? ಹಿಂದೂಗಳೇ. ಸೊ ಈ ಪರಿಸ್ಥಿತಿ ನೀವು ತೆಗೆದು ನೋಡಿ, ಇತಿಹಾಸದ ಪುಟಗಳನ್ನು ತೆಗೆದು ನೋಡಿ. ಕೇರಳಗೆ ಹೆಚ್ಚು ಬಸ್ ಬಿಡಿಸ್ಬೇಕು, ಬಿಡಿಸ್ತಾರೆ. ಬಂಡೀಪುರ್ಗೆ ರಾತ್ರಿ ಹೋಗ್ಬೇಕು, ವೈಲ್ಡ್ ಲೈಫ್ ಆಕ್ಷನು, ಗಾಡಿಗಳು ರಾತ್ರಿ ಬಿಡಬಾರ್ದು, ಬಿಸ್ನೆಸ್ ಹಾಳಾಗತ್ತೆ. ವಯನಾಡಲ್ಲಿ ಕಳಿಸೋದೇ DK Shivakumar ಗಾಡಿಗಳನ್ನು, ಅಲ್ಲಿ ಬಿಸ್ನೆಸ್ ಹಾಳಾಗತ್ತೆ ಅಂತ. ಇಲ್ಲಿ ಮಾಲ್ ಕಟ್ತಾರೆ ತಮಿಳವರು, ಮಲಯಾಳಿಯವರು, ಅವ್ರಿಗೆ ಅಂಡರ್ ಪಾಸ್ ಮಾಡಿ ಬ್ರಿಡ್ಜ್ ಮಾಡಿ ಡೈರೆಕ್ಟ್ ಕನೆಕ್ಷನ್ ಕೊಡ್ತಾರೆ. ನಾನು ಲುಲು ಮಾಲ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ಹೀಗೆ ಅನೇಕ ವಿಷಯಗಳು, ನಮ್ಮ ಆನೆ ಹೋಗಿ ಅಲ್ಲೇನೋ ತುಳಿತು ಅಂತ ಹೇಳಿ ಇಲ್ಲಿ ಅವರಿಗೆ ಫಂಡನ್ನು ಕೊಡ್ತಾರೆ. ಅಲ್ಲಿ ಫ್ಲಡ್ ಬಂದಾಗ ಕರ್ನಾಟಕ ಸರ್ಕಾರ 150 ಹೌಸಸನ್ನು ಕಟ್ಸ್ಕೊಡ್ತೀನಿ ಅಂತ ಹೇಳಿ ಆಶ್ವಾಸನೆ ಕೊಡ್ತಾರೆ. ಸೊ ಕೇವಲ ಮಲಯಾಳಿ ಆಗಿರೋ ಒಬ್ಬ ಹತ್ರ ಇದ್ದಾನೆ ಒಂದು ಫ್ಯಾಮ್ಲಿಗೆ ಅಂತ ಹೇಳಿ ವೇಣುಗೋಪಾಲ್ ಅವರನ್ನು ಖುಷಿಪಡಿಸಲಿಕ್ಕೆ ಈ ಥರದ ಆ್ಯಕ್ಷನ್ಸ್ಗಳನ್ನು, ಡಿಸಿಷನ್ಸ್ಗಳನ್ನು ತಗೊಂಡು ಕರ್ನಾಟಕದ ಮರ್ಯಾದೆ ಮತ್ತು ಕನ್ನಡಿಗರ ಸ್ವಾಭಿಮಾನವನ್ನು ಮಾರ್ಕೊಂಡಿದ್ದಾರೆ ನಮ್ಮ ಮುಖ್ಯಮಂತ್ರಿಗಳು.
ಓಕೆ, ಮುಖ್ಯಮಂತ್ರಿಗಳು ಡಬಲ್ ಸ್ಟ್ಯಾಂಡರ್ಡ್ ತಗೊಂಡಿದ್ದು ಯಾಕೆ ಅನ್ನುವಂತಹ ಪ್ರಶ್ನೆಗಳು ಒಂದಷ್ಟು ನೀವು ವಿವರಿಸ್ತಾ ಇದ್ರಿ. ಮೊದಲನೇ ಬಾರಿಗೆ ಕೊಟ್ಟಂತಹ ಸ್ಟೇಟ್ಮೆಂಟಿಗೂ ಆಮೇಲೆ ಉಲ್ಟಾ ಹೊಡೆದಿರುವಂಥದ್ದು, ಡಬಲ್ ಸ್ಟ್ಯಾಂಡರ್ಡ್ ಯಾಕೆ ತಗೊಂಡ್ರು ಅನ್ನುವಂತಹ ಪ್ರಶ್ನೆ ಆಗ್ತಿರುವಂಥದ್ದು. ಏನು ಹೇಳ್ತೀರಿ ನೀವು?
ಕೇರಳದಲ್ಲಿ ನಡೆಯುವ ಲೆಫ್ಟ್ ವರ್ಸಸ್ ಕಾಂಗ್ರೆಸ್ ಎಲೆಕ್ಷನ್ಗೆ ತಯಾರಿ ಮಾಡಿಕೊಂಡಿದ್ದಾರೆ. ಲೆಫ್ಟ್ ಅವರು ಪಿಣರಾಯಿ ವಿಜಯನ್ ಅವರು ಕಾಂಗ್ರೆಸ್ಸು ಬುಲ್ಡೋಸರ್ ಥರ ಇದೆ, ಕಾಂಗ್ರೆಸ್ಸು ಆ್ಯಂಟಿ ಮುಸ್ಲಿಂ ಅಂತ ಅಲ್ಲಿ ಪೋರ್ಟ್ರೇ ಮಾಡ್ತಾ ಇದ್ದಾರೆ. ಅದನ್ನು ಸರಿಪಡಿಸ್ಕೊಳಕ್ಕೆ ವೇಣುಗೋಪಾಲ್ ಟ್ವೀಟ್ ಮಾಡ್ತಾರೆ. ವೇಣುಗೋಪಾಲ್ ಅವರು ಟ್ವೀಟ್ ಮಾಡಿದ ತಕ್ಷಣ ಇವರೆಲ್ಲ ಎತ್ತಿಟ್ಕೊಳ್ತಾರೆ. ಸೊ ಎಲ್ಲೆಲ್ಲಿ ಅಕ್ರಮವಾಗಿ ಸರ್ಕಾರ ಜಾಗ ಹೊಡೆದ್ರೆ ನೀವು ಅದನ್ನು ರೆಗ್ಯುಲರೈಸ್ ಮಾಡಿಕೊಡ್ತೀನಿ ಅಂತ ಹೇಳುವ ನಿಮ್ಮ ಹುಂಬುತನ ಇದೆಯಲ್ಲ, ಅದು ಇಲ್ಲಿಗಲ್ ಆ್ಯಕ್ಟಿವಿಟಿ. ಸೊ ಕೋರ್ಟ್ಗಳೆಲ್ಲ ಇದನ್ನು ಸ್ಟೇ ಮಾಡ್ತಾರೆ. ಅನೇಕ ಲಕ್ಷಾಂತರ ಜನರು ಆಶ್ರಯ ಮನೆ ಬೇಕು, ರಾಜೀವ್ ಗಾಂಧಿ ಮನೆ ಬೇಕು, ಕರ್ನಾಟಕ ಹೌಸಿಂಗ್ ಬೋರ್ಡ್ ಮನೆ ಬೇಕು ಅಂತ 20-20 ವರ್ಷ ಕ್ಯೂ ಅಲ್ಲಿದ್ದಾರೆ. ಅದನ್ನ ಬಿಟ್ಟು ಇವು ಏಕಾಏಕಿ ಕೇವಲ ವೇಣುಗೋಪಾಲ್ ಹೇಳಿದ್ದಾರೆ ಅಂತ ಹೇಳಿ ಒಂದು ಮನೆ ಕೊಡೋದಿದೆಯಲ್ಲ, ಅದು ನಿಮ್ಮ ಎಲೆಕ್ಷನ್ನು ಮತ್ತು ಒಂದು ಜಾತಿಗೆ ಒಂದು ಧರ್ಮಕ್ಕೆ ಮಾಡುವ ಅಪೀಸ್ಮೆಂಟ್ ಅಂತ ನೇರ ನೇರ ಗೊತ್ತಾಗ್ತಾ ಇದೆ. ನೀವು ಬತ್ಲೆ ಆಗ್ತಾ ಇದ್ದೀರಾ. ಕಾಂಗ್ರೆಸ್ಸು ನಿಮ್ಮ ಬಣ್ಣ, ಫ್ರೀ ಸ್ಕೀಮ್ ಬಣ್ಣ ಮತ್ತು ನೀವು ಹಾಕೊಂಡಿರ್ತಕ್ಕಂಥ ಬಣ್ಣ ಬತ್ಲೆ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ನೀವು ಬತ್ಲೆ ಆದಮೇಲೆ ನಿಮ್ಮ ಸರ್ಕಾರ ಬರೋದಿಲ್ಲ ಅಂತ ಕಡಾ ಖಂಡಿತವಾಗಿ ಹೇಳ್ತೀನಿ.
ಇದಿಷ್ಟು Prashanth Sambargi ಅವರ ಮಾತುಗಳಾಗಿತ್ತು. ಕ್ಯಾಮರಾ ಪರ್ಸನ್ ಕೀರ್ತನ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಆಟ್ 6 ಮತ್ತು Karnataka TV ವತಿಯಿಂದ
ರಾಜ್ಯ ಮಟ್ಟದ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ.
ಕಾರ್ಯಕ್ರಮದ presenting sponsor Saptagiri University,
Associate sponsor Jeeni Slim. Jeeni ಮನೆಯಲ್ಲಿದ್ರೆ ನೀವು ಸ್ಲಿಮ್ ಆಗೋದು guarantee.
Co sponsor Nandana Palace, legendary Andhra restaurant chain, KMF Nandini, ನಮ್ಮ ನಂದಿನಿ ನಮ್ಮ ಹೆಮ್ಮೆ.
KSDL Mysore sandal 100% ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಏಕೈಕ ಸಾಬೂನು. ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್, ನಿಮ್ಮ ವಿಶೇಷ ಸಂದರ್ಭಗಳ ಸಂಗಾತಿ.
ರಾಜ್ಯಾದ್ಯಂತ ಬೆಂಗಳೂರು ಸೇರಿ 35 ಕೇಂದ್ರಗಳಲ್ಲಿ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ.
ರಂಗೋಲಿ ಬಿಡಿ, ಆಕರ್ಷಕ ಬಹುಮಾನ ಗೆಲ್ಲಿ.
ಜಿಲ್ಲಾವಾರು ವಿಜೇತರಿಗೆ ಬೆಂಗಳೂರಿನಲ್ಲಿ ಜನವರಿ 18ರಂದು ಗ್ರ್ಯಾಂಡ್ ಫಿನಾಲೆ.
ಅರ್ಹತಾ ಸುತ್ತಿನ ಮೊದಲ ಬಹುಮಾನ 5,000 ರೂಪಾಯಿ,
ದ್ವಿತೀಯ ಬಹುಮಾನ 3,000 ರೂಪಾಯಿ,
ತೃತೀಯ ಬಹುಮಾನ 2,000 ರೂಪಾಯಿ,
ಫಿನಾಲೆಯ ಮೊದಲ ಬಹುಮಾನ 30,000 ರೂಪಾಯಿ,
ದ್ವಿತೀಯ ಬಹುಮಾನ 20,000 ರೂಪಾಯಿ,
ತೃತೀಯ ಬಹುಮಾನ 10,000 ರೂಪಾಯಿ.
ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ Karnataka TV.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.